ಏನು ಮಾಡ್ತಾವು ಮಠಗಳು, ಯಾಕೆ ಮಠಗಳಿಗೆ ಹೋಗಬೇಕು, ಯಾಕೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ, ಈ ಜಗತ್ತಿನೊಳಗೆ ಹಾಳು ಮಾಡಲಿಕ್ಕೆ ಭಾಳಷ್ಟು ವಸ್ತುಗಳು, ಭಾಳಷ್ಟು ವ್ಯಕ್ತಿಗಳು ನಮಗೆ ಸಿಗ್ತಾರೆ ಜಗತ್ತಿನೊಳಗೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆಲ್ಲ. ಈ ಜಗತ್ತಿನೊಳಗೆ 3 ಕಟ್ಟುಗಳಂತ ಬರ್ತಾವೆ. ಎಷ್ಟು ಕಟ್ಟಮ್ಮ? ಎಷ್ಟು ಕಟ್ಟಂತ ಬರ್ತಾವು? ಹಾಂ, ಸ್ವಲ್ಪ ನನ್ನ ಜೊತೆ ಮಾತಾಡ್ಬೇಕ. ನೀವು ಮಾತಾಡ್ಲಿಕ್ಕಂದ್ರೆ ನಾ ಇಲ್ಲದೀನಿ ಅಂತ ತಿಳ್ಕೊಳಂಗಿಲ್ಲ. ನಾವು ಒಬ್ಬೊಬ್ರು ಹೆಂಗಾಗಿರುತ್ತೆ ಅಂದ್ರೆ body is present, mind is absent ಆಗಿರುತ್ತೆ. ಬಾಡಿ ಇಲ್ಲೇ ಇರ್ತೈತಿ, ಮೈಂಡ್ ಎಲ್ಲ ಬೇರೆ ಕಡೆ ಇರ್ತೈತಿ. 3 ಕಟ್ಟು ಬರ್ತಾವೆ. ಒಂದನೇದು ಯಾವ್ದು ಕಟ್ಟು ಅಂದ್ರೆ ಹುಟ್ಟಿದಾಗ ಮಾಡ್ತಾರೆ ನೋಡ್ರಿ. ನಾಮಕರಣ ಮಾಡುವಾಗ ಏನು ಕಟ್ಟಿರ್ತಾರ? ಏನು ಕಟ್ಟಿರ್ತಾರ್ರಿ ನಾಮಕರಣ ಮಾಡುವಾಗ ಕೂಸನ್ನ ತೂಗಾಕ? ಹಾಂ, ಕಟ್ಟಿರೇ ಇಲ್ಲ ಎಲ್ಲರೂ? ಹಾಂ, ತೊಟ್ಟಿಲವನ್ನ ಕಟ್ತಾರೆ. ಇದು ಒಂದನೇ ಕಟ್ಟು. ಯಾವ ಕಟ್ಟಿದು? ತೊಟ್ಟಿಲ ಕಟ್ಟು. ಎರಡನೇದ್ದು ವಯಸ್ಸಿಗೆ ಬಂದ ಮ್ಯಾಗ ಕಟ್ತಾರೆ ನೋಡು. ವಯಸ್ಸಿಗೆ ಬಂದ ಮ್ಯಾಗ ಕಟ್ತಾರೆ. ಏನು ಕಟ್ತಾರ? ಹಾಂ, ಬಾಸಿಂಗ ಕಟ್ಟು. ಇಬ್ಬರಿಗೆ ಕಟ್ತಾರ, ಗಂಡು ಮತ್ತು ಹೆಣ್ಣಿಗೆ ಬಾಸಿಂಗ. ಮೂರನೇದ್ದು ಐತೆ ನೋಡ್ರಿ, ಸತ್ತ ಮ್ಯಾಗ. ಇದನ್ನು ಮಾತ್ರ ಎಲ್ಲರೂ ಪಕ್ಕ ಹೇಳಾಕತ್ತೀರಿ. ಅಂದ್ರೆ ಎಲ್ಲರಿಗೆ ಖಾತ್ರಿ ಐತೆ ಐತಿ. ನೀವು ಕಟ್ಲಿಕ್ಕಂದ್ರೂ ಕಾರ್ಪೊರೇಷನ್ನವರು, ಗ್ರಾಮ ಪಂಚಾಯತರು ಒಂದು 4 ಜನ ರೆಡಿನೇ ಇರ್ತಾರೆ, ಯಾವಾಗಾರ ಹೊಕ್ಕ ನೀ ಮಗ ಯಾವಾಗಾರ ಕಟ್ಟಿವಿ ಅಂತಂದು. ಈ ಜಗತ್ತಿನೊಳಗೆ ತಿಳ್ಕೊಳ್ರಿ, ಜಗತ್ತಿನೊಳಗೆ ಹುಟ್ಟಿದಾಗ ತೊಟ್ಲ ಕಟ್ಟೋರು ಅದಾರ, ವಯಸ್ಸಿಗೆ ಬಂದ ಮೇಲೆ ಬಾಸಿಂಗ ಕಟ್ಟೋರು ಅದಾರ, ಸತ್ತ ಮೇಲೆ ಚಟ್ಟ ಕಟ್ಟೋರು ಇರತಾರ. ಆದ್ರೆ ಇದ್ದಾಗ ನಮ್ಮೆಲ್ಲರ ಕೆಟ್ಟು ಹೋಗಿರ್ತಕ್ಕಂಥ ಬದುಕನ್ನು ಕಟ್ಟಿಕೊಡುವ ಮಠ ಅಂದರೆ ಅದು ಮಹಾಂತೇಶ್ವರ ಮಠ ಅನ್ನೋದನ್ನು ನೀವೆಲ್ಲ ತಿಳ್ಕೊಳ್ಬೇಕು. ಇಷ್ಟೆಲ್ಲ ಭಕ್ತರ ಮನಸ್ಸನ್ನು ಕಟ್ಟಿರ್ತಕ್ಕಂಥದ್ದು ನಿಮ್ಮ ಶ್ರೀಮಠ, ನಿಮ್ಮ ಶ್ರೀಮಠದ ಗುರುಗಳು ಅಂತ ಹೇಳಲಿಕ್ಕೆ ಭಾಳಷ್ಟು ಖುಷಿ ಆಗ್ತದೆ. ಅಂತಹ ಪೂಜ್ಯರಿಗೆ ನೀವೆಲ್ಲ ಕೃತಜ್ಞಪೂರ್ವಕವಾಗಿ ನಮ್ಮ ಗುರುಗಳು ಶ್ರೀಮಠದ ಅಧಿಕಾರವನ್ನು ವಹಿಸಿಕೊಂಡು ಇಂದಿಗೆ 25 ವಸಂತಗಳನ್ನು ಪೂರ್ಣಗೊಳಿಸಿದ್ದಾರೆ. ಅವರಿಗೆ ನಾವು ಬೆಳ್ಳಿ ತುಲಾಭಾರ ಮಾಡುವುದರ ಮೂಲಕ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಂತ ನೀವೆಲ್ಲ ಸಜ್ಜಾಗಿದ್ರಲ್ಲ, ನಿಜಕ್ಕೂ ನೀವೆಲ್ಲ ಭಾಗ್ಯವಂತರು ಅಂತ ಹೇಳಲಿಕ್ಕೆ ಹೃದಯ ತುಂಬಿ ಬರ್ತದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಬೇಕು. ಈ ಮಠಗಳು, ಈ ಕಾರ್ಯಕ್ರಮಗಳು ಇಷ್ಟು ಚೆನ್ನಾಗಿ ಯಾಕೆ ನಡೀತಾ ಇದಾವಂದ್ರೆ ಒಬ್ಬ ಸಮರ್ಥ ಗುರುವಿನ ತಾಕತ್ತದು, ಶಕ್ತಿ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಏನಂದ್ರ, ಒಂದು ಸಾಮ್ರಾಜ್ಯದೊಳಗ ರಾಜ 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಕುದುರೆಯನ್ನು ತೆಗೆದುಕೊಂಡು ಬಂದಿದ್ದ. ಏನು ತಂದಿದ್ದ? 1 ಲಕ್ಷ ರೂಪಾಯಿ ಕೊಟ್ಟು ಕುದುರೆಯನ್ನು ತೆಗೆದುಕೊಂಡು ಬಂದಿದ್ದ. ಆ ಕುದುರೆ ಒಂದು 4 ದಿನ ಆದ ಮೇಲೆ ಕುಂಟಲಿಕ್ಕೆ ಪ್ರಾರಂಭ ಮಾಡ್ತು. ಕುಂಟಾಕ ಶುರು ಮಾಡಿದಾಗ ರಾಜನಿಗೆ ವಿಚಾರ ಮಾಡಕತ್ತ, ಅಲ್ಲೇ ಇವನ 1 ಲಕ್ಷ ರೂಪಾಯಿ ಕೊಟ್ಟು ತಂದಿನ ಕುದುರೆ 4 ದಿನ ಆಗಿಲ್ಲ, ಕುಂಟಾಕ ಶುರು ಮಾಡೈತಲ್ಲ ಅಂತಂದು ಬಹಳ ಚಿಂತೆ ಮಾಡಕತ್ತ. ದೊಡ್ಡ ದೊಡ್ಡ ಸ್ಪೆಷಲಿಸ್ಟ್ಗಳನ್ನು ಕರೆಸಿದ, ಡಾಕ್ಟರ್ ಕರೆಸಿದ, ಎಲ್ಲರೂ ಬಂದರು, ಚೆಕ್ ಮಾಡಿದ್ರು, ಔಷಧಿ ಕೊಟ್ಟರು, ಏನೂ ಆಗಿಲ್ಲ ರಾಜ ಅಂತಂದು ಹೇಳೋದ್ರು. ರಾಜನಿಗೆ ಏನಾದರೂ ಕೂಡ ಕುದುರೆ ಕುಂಟುವುದನ್ನು ಬಿಡಲಿಲ್ಲ.
ಅವಾಗ ಅದೇ ಮಾರ್ಗ ಮಧ್ಯದೊಳಗ ಒಬ್ಬ ಯೋಗ್ಯ ಗುರು, ಒಬ್ಬ ಸಂತ, ಒಬ್ಬ ದಾರ್ಶನಿಕ ಹಾದು ಹೋಗ್ತಿದ್ದ ರಾಜರು. ಹೋಗಿ ರಾಜ ಅವ್ರ ಹತ್ರ ಕೇಳ್ತಾನ, ಸ್ವಾಮೀಜಿ, ನಮ್ಮ ರಾಜ್ಯದೊಳಗೆ 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಕುದುರೆಯನ್ನು ತೆಗೆದುಕೊಂಡು ಬಂದೀನಿ, 4 ದಿನ ಆಗೈತಿ, ಕುಂಟಾಕ ಶುರು ಮಾಡಿಬಿಟ್ಟೈತಿ, ಎಲ್ಲ ಔಷಧಿ ಕೊಟ್ಟೀವಿ, ಆದರೂ ಕೂಡ ನೆಟ್ಟಗಾಗುವಲ್ದಂದಾಗ ಆ ಸಂತರು ಹೇಳಿದ್ರಂತ, ನನಗೊಂದು 2 ದಿನ ಟೈಮ್ ಕೊಡು ಅಂದರು. ಆಯ್ತ್ರಿ, 2 ದಿನ ಅಲ್ಲ, 2 ತಿಂಗಳ ಟೈಮ್ ತಗೊಳ್ರಿ, ನನ್ನ ಕುದುರೆ ಹೆಂಗಾಗಬೇಕು, ಮೊದಲು ಹೆಂಗೆ ತಂದಿದ್ನಲ್ಲ ಹಾಗೆ ಆಗೋಂಗೆ ಮಾಡ್ರಿ ಅಂದ. ಆಯಿತು ಅಂತಂದು ಗುರುಗಳು ಹೋದರು. ಹೋಗಿ ಆ ಕುದುರೆಯನ್ನು ನೋಡಿದರು. ಕುದುರೆಯನ್ನು ನೋಡಿ ರಾಜನನ್ನು ಕರೆದು ಹೇಳ್ತಾರ, 2 ತಿಂಗಳು ಬೇಕಾಗಿಲ್ಲಪ್ಪ, 2 ಸೆಕೆಂಡ್ ಸಾಕು ನನಗೆ ಅಂದರು. ಅದು ಹೆಂಗ ಅಂತ ಕೇಳಿದ. 2 ಸೆಕೆಂಡ್ ನನಗೆ ಸಾಕು, ನಾನು ಹೇಳ್ದಂಗೆ ನೀನು ಮಾಡಬೇಕು. ಏನು ಹೇಳ್ತೀರಿ ಹೇಳ್ರಿ ಗುರುಗಳು ಅಂದ. ಏನು ಆ ಕುದುರೆಯನ್ನು ಚಾಕ್ರಿ ಮಾಡಾಕತ್ತಾನಲ್ಲ ಅವನನ್ನು ತೆಗೆದು ಹಾಕಿ ಅವನ ಜಾಗಕ್ಕೆ ಇನ್ನೊಬ್ಬರನ್ನ ನೇಮಕ ಮಾಡಬೇಕು ಅಂತ ಹೇಳಿದರು. ಅದೇನು ದೊಡ್ಡ ಆಗದಂತಂದು ಅವನನ್ನು ಬಿಡಿಸಿದ, ಇನ್ನೊಬ್ಬರನ್ನ ಅದೇ ಜಾಗಕ್ಕೆ ತಂದಿಟ್ಟ. ಒಂದು 4 ದಿನ ಆದ್ಮ್ಯಾಗ ಮತ್ತೆ ಗುರುಗಳು ಬಂದರು. ಬಂದಾಗ ಹೋಗಿ ರಾಜನಿಗೆ ಖುಷಿ ಆಯಿತು. ಕಪ್ಪ ಕಾಣಿಕೆ ಅಂತಂದು ಬೆಳ್ಳಿ ಬಂಗಾರ ಎಲ್ಲವನ್ನ ತೆಗೆದುಕೊಂಡು ಪಾದಕ್ಕೆ ಇಟ್ಟಾಗ, ಅಲ್ರಿ ಗುರುಗಳ, ಬರೇ 2 ಸೆಕೆಂಡ್ನಾಗ ಇದು ನನ್ನ ಕಾಲು ಕುಂಟುದನ್ನು ಸೀದಾ ಮಾಡಿದ್ರಲ್ಲ, ಅದು ಹೆಂಗೆ ಸಾಧ್ಯ ಆತ್ರಿ ನಿಮ್ಗೆ ಅಂದಾಗ ಗುರುಗಳು ಸಂತರು ಹೇಳಿದ್ರಂತ, ಏನಿಲ್ಲೋ, ಆ ಏನು ಕುದುರೆ ಚಾಕ್ರಿ ಮಾಡಾಕತ್ತಿದ್ನಲ್ಲ ಅವ ಕುಂಟಾಕತ್ತಿದ್ದ. ಏನಾಗಿತ್ತು? ಕುಂದ್ರಿ ಚಾಕ್ರಿ ಮಾಡಾಕತ್ತಿದ್ನಲ್ಲ ಅವ ಕುಂಟಾಕತ್ತಿದ್ದ. ಅವನನ್ನ ಕುದುರೆ ನೋಡಿ ಏನು ತಿಳ್ಕೊಂಡಿತ್ತು? ಕುಂಟುದ ಬರೋಬರಿ ಅಂತ ತಿಳ್ಕೊಂಡು ಕುಂಟಾಕ್ ಶುರು ಮಾಡಿತ್ತು. ಯಾವಾಗ ನೀ ಅವನು ಬದಲು ಮಾಡಿದಲ್ಲ ಅವಾಗ ಅದಕ್ಕೆ ನೆಟ್ಟಗೆ ನಡೆಯುವುದು ಜೀವನ ಅನ್ನೋದು ಗೊತ್ತಾಗಿ ನೆಟ್ಟಗೆ ನಡೆಯಾಕತ್ತು. ಈ ಸಮಾಜ ಎದಕ್ಕೆ ಕೆಡಾಕತ್ತಿದ್ದಂತ ಕುಂಟುವಂತಹ ಚಾಕ್ರಿ ಮಾಡೋರು ಇದ್ದಿದ್ದಕ್ಕೆ ನಡೆಯಾಕತ್ತೈತಿ. ಇಂಥ ಕುಂಟುವಂಥ ಸಮಾಜದೊಳಗ ಒಬ್ಬ ಯೋಗ್ಯ ಗುರು ಇದ್ರ ಇಷ್ಟೆಲ್ಲ ಭಕ್ತರ ಮನಸ್ಸುಗಳನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತ. ಅಂತಹ ಗುರುವಿನ ಅವಶ್ಯಕತೆ ಈ ಸಮಾಜಕ್ಕೆ ಐತೆ ಅನ್ನುವುದನ್ನು ತೋರಿಸಿಕೊಟ್ಟಿರ್ತಕ್ಕಂಥವ್ರು ಸದ್ಯದ ಪರಮ ಪೂಜ್ಯ ಗುರುಗಳಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಒಂದು ದಿನ ಸಾಕಾಗೋದಿಲ್ಲ. ಯಾಕಂದ್ರೆ ಎಷ್ಟು ಸೈಲೆಂಟ್ ಇರ್ತಾರೆ ನೋಡು, ಒಟ್ಟ ಒಂದು BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ಅದ ಯಾರು ಹೊರಗಿಂತ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಏಳು ಆನಂದಾಗಿ ಹೋಗಿರುತ್ತೆ ಎಲ್ಲರೂ. ಒಟ್ಟ ಚಿಂತೆ ಮಾಡಂಗಿಲ್ಲ, ಅಜ್ಜಾರ್ ಆರಾಮ್ ಕುಂತಿರ್ತಾರೆ ನಕ್ಕು ಅಂತ, ಯಾವಾಗಲೂ ನಗುಮುಖದ ಒಡೆಯ, ಆರಾಮ್ ಸಾದಾ ಸೀದಾ ಬಹುತ್ ಜಾದ ಅಂತಂದು ಅವ್ರು ನೋಡಿ ಹೇಳಿರ್ಬೇಕು ಆ ಮಾತನ್ನು. ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಎಲ್ಲ ಅವ್ರಿಗೆ. ಹೆಂಗೆ ಬದುಕ್ಯಾರ ನಿಮ್ಮ ಗುರುಗಳು ಅಂತಂದ್ರೆ ಒಂದು ಕಡೆ ಬರಿತಾನ ಅನುಭಾವಿ, ತನಗೆಂದರದು ಶಾಪ ಜನಕ್ಕೆಂದರದು ಸಿದ್ಧಿ, ತನಗಾಗಿ ಸುರಿದರು ಬರಿಯ ಕಣ್ಣೀರ, ಹರಿವ ಕಂಬನಿಗೆ ಅದುನೇಹ ಜಲಧಾರಿ, ಬದುಕು ನೀ ಪರಹಿತಕ್ಕೆ ಮುದ್ದುರಾಮ ಅನ್ನೋ ಮಾತನ್ನ ಅನುಭಾವಿಗಳು ಬರೆದ ಹಾಗೆ ಇವತ್ತು ಸಮಾಜದೊಳಗೆ ಹೆಂಗೆ ಬದುಕಾಕತ್ತಾರಂದ್ರ ಬರೇ ನನಗಿರ್ಲಿ, ನನ್ನ ಹೆಂಡತಿಗಿರ್ಲಿ, ನನ್ನ ಮಕ್ಕಳಿಗಿರ್ಲಿ, ಹಿಂಗೆ ಬದುಕುವಂಥ ಸಂದಿಗ್ಧದ ಸಮಾಜದೊಳಗೆ ಸ್ವಂತಕ್ಕಾಗಿ ಏನೂ ಇಲ್ಲ, ಸಮಾಜಕ್ಕಾಗಿಯೇ ಎಲ್ಲ ಅಂತ ಬದುಕುವಂಥ ಪೂಜ್ಯರಂದ್ರೆ ಅದು ನಿಮ್ಮೆಲ್ಲರ ಗುರುಗಳಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ಇವತ್ತು ಪ್ರಪಂಚ ಹೆಂಗೆ ನಡೆದೈತೆ ಅಂದ್ರೆ ಬರೇ ಸ್ವಾರ್ಥ.
ತಾನು, ತನ್ನ ಮನೆ, ತನ್ನ ಹೆಂಡತಿ, ತನ್ನ ಗಂಡ, ಮಕ್ಕಳು ಚೆನ್ನಾಗಿದ್ರೆ ಸಾಕಪ್ಪ, ಮುಂದಿಂದ ನಮಗೆ ಯಾಕೆ ಬೇಕು ಅಂತ ಬದುಕಾಕತ್ತಾರೆ ಎಲ್ಲರೂ, ಹೌದಲ್ಲ? ಇದು ಜಗತ್ತಂದ್ರೇ ಹೆಂಗೆ, ಇದು ಸ್ವಾರ್ಥಿಗಳ ಪ್ರಪಂಚ. ಒಂದು ಸಣ್ಣ ಮೀನು ನೀರಿನೊಳಗಿರ್ತಾವಲ್ಲ, ಮೀನು ಎಲ್ಲಿರ್ತಾವ್ರಿ? ಮೀನು ನೀರಿನಾಗಿರ್ತಾವಲ್ಲ, ಒಟ್ಟೆಲ್ಲರೂ ಇಲ್ಲೇ ಇದೀರ ಅಂತ ಅನಿಸ್ತು. ನೀರಿನೊಳಗಿರ್ತಕ್ಕಂಥ ಸಣ್ಣ ಮೀನು ತನ್ನ ತಾಯಿಯನ್ನ ಕೇಳ್ತಂತ, ಮಾ why cannot live on the earth ಅಂತಂದು. ಯಾಕೆ ನಾವು ಈ ಭೂಮಿ ಮೇಲೆ ಜೀವನ ಮಾಡಕತ್ತಿಲ್ಲ, ಬರೇ ನೀರಿನ ಮ್ಯಾಗ ಯಾಕೆ ನಾವು ಜೀವನ ಮಾಡ್ತೀವಿ ಅಂತ ಕೇಳಿದಾಗ ದೊಡ್ಡ ಮೀನು ಹೇಳ್ತಂತ, we are all fish not shellfish ಅಂತ ಹೇಳ್ತು. ನಾವೆಲ್ಲ ಮೀನುಗಳು ಹೊರತು ಸ್ವಾರ್ಥಿಗಳಲ್ಲ ಅಂತಂದು ಒಂದು ದೊಡ್ಡ ಮೀನು ತನ್ನ ಮರಿ ಮೀನಿಗೆ ಹೇಳ್ತದಂತೆ. ಅದರ ದೃಷ್ಟಿಯೊಳಗ ಈ ಜಗತ್ತಿನೊಳಗೆ ಈ ಭೂಮಿ ಮೇಲೆ ಬದುಕೋರು ಯಾರು? ಬರೇ ಸ್ವಾರ್ಥಿಗಳು. ಇಂತಹ ಸ್ವಾರ್ಥಿಗಳ ಮಧ್ಯದೊಳಗ ನಿಸ್ವಾರ್ಥವಾಗಿ ಬದುಕಿ ಸಮಾಜಕ್ಕಾಗಿ ಬದುಕಿ ಈ ಬದುಕನ್ನು ತೋರಿಸಿಕೊಟ್ಟಿರ್ತಕ್ಕಂಥವ್ರು ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳನ್ನುವುದನ್ನು ನೀವೆಲ್ಲ ಮನದೊಳಗಿಟ್ಕೊಳ್ಬೇಕು. ಅಂತಹ ಗುರುಗಳಿಗೆ ಇವತ್ತು ಒಂದು ಪಟ್ಟಾಧಿಕಾರ. ಯಾವಾಗ ಪಟ್ಟಾಧಿಕಾರ ಆತಜ್ಜವ್ರದ್ದು? ಎಷ್ಟನೇ ಇಸ್ವಿ ಒಳಗೆ ಪಟ್ಟಾಧಿಕಾರ ಆಗೈತೆ ಗೊತ್ತ ನಿಮಗೆಲ್ಲ? ಎಷ್ಟನೇ ಇಸ್ವಿ ಒಳಗಾಗೈತೆ? ಅಜ್ಜವ್ರ ಮೂಲ ಹುಟ್ಟೂರು ಯಾವ ಊರು? ಯಾವ ಊರು ಹುಟ್ಟೂರು? ಚಾಗಿ ಅಲ್ಲ, ಗವಿಘಟ್ಟ, ಹೌದಲ್ಲ? ಅಲ್ಲಿಂದ ಹುಟ್ಟಿ ತಾತನವರು ಒಳಬಳ್ಳಾರಿಯ ಚನ್ನಬಸವ ತಾತನವರ ಒಂದು ಅಂತಃಕರಣ ಆಶೀರ್ವಾದದೊಳಗ ಶಿವಯೋಗ ಮಂದಿರಕ್ಕೆ ಹೋಗಿ ಅನೇಕ ವರ್ಷಗಳ ಕಾಲ ಸಪ್ಪನ ಊಟವನ್ನು ಉಂಡು, ಯಾಕ ನಿಮ್ಮೆಲ್ಲರಿಗಾಗಿ ತಾನು ಕಷ್ಟವನ್ನು ಪಟ್ಟು ನಮ್ಮೆಲ್ಲರ ಬದುಕಿಗೆ ಸುಖವನ್ನು ಕೊಡಬೇಕಂತ ಶಿವಯೋಗ ಮಂದಿರದೊಳಗ ಚನ್ನಬಸವ ಮಹಾಶಿವಯೋಗಿಗಳವರ ಒಂದು ಅಪ್ಪಣೆ ಆಶೀರ್ವಾದದ ಮೂಲಕ ಅನೇಕ ವರ್ಷಗಳ ಕಾಲ ಶಿವಯೋಗ ಮಂದಿರದೊಳಗ ತಪಸ್ಸನ್ನು ಮಾಡಿ ಅಧ್ಯಯನ ಮಾಡಿ ಮುಂದ ಹಂಪಿಯೊಳಗ ಅನುಷ್ಠಾನವನ್ನು ಮಾಡಿ ನಮ್ಮ ಗುರುಗಳಾಗಿರ್ತಕ್ಕಂಥ ಹೊಸಪೇಟೆಯ ಹಿಂದಿನ ಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರ ಒಂದು ಸಾನ್ನಿಧ್ಯದೊಳಗ ಈ ಪೀಠದ ನಂದವಾಡಿಯ ಪರಮ ಪೂಜ್ಯರಿಂದ ಈ ಮಠದ ಅಧಿಕಾರವನ್ನು ಸದ್ಯದ ಗುರುಗಳಾಗಿರ್ತಕ್ಕಂಥ ಒಳಬಳ್ಳಾರಿಯ ಸಿದ್ಧಲಿಂಗ ತಾತನವರ ಆಶೀರ್ವಾದದ ಜೊತೆಗೆ ಈ ಪೀಠದ ಅಧಿಕಾರವನ್ನು ವಹಿಸಿಕೊಂಡು ಇಂದಿಗೆ ಎಷ್ಟು ವರ್ಷ ಕಳೆದಾವು? 25 ವಸಂತಗಳನ್ನು ಕಳೆದಾವಂದ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ ಅನ್ನೋದನ್ನು ನೀವೆಲ್ಲ ತಿಳ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಒಂದು ವರ್ಷ ಆತಂದ್ರೆ ಸಾಕಾಗಿ ಹೋಗಿಬಿಟ್ಟಿರುತ್ತೆ ಎಲ್ಲರಿಗೂ. ಯಾರೋ ಭಕ್ತರು ಬಂದು ಏನೋ ಅನ್ನೋದು, ಇನ್ಯಾರೋ ಬಂದು ಅನ್ನೋದು, ಇವೆಲ್ಲವನ್ನ ತಮ್ಮ ಒಳಗೆ ಹಾಕ್ಕೊಂಡು ಎಲ್ಲದಕ್ಕೂ ಶಾಂಭವಿಯ ಆಶೀರ್ವಾದನ ಐತಿ ಅನ್ನುವ ಮಾತನ್ನು ಯಾವಾಗಲೂ ಸ್ಮರಣೆಯನ್ನು ಮಾಡ್ತಾರೆ. ನಾವೆಲ್ಲ ಕೇಳ್ತಿರ್ತೀವಿ ಅಜ್ಜವ್ರಿಗೆ ಕುಂತ್ಕೊಂಡಾಗ, ಏನ್ರಿ ಬುದ್ಧಿ ಇಷ್ಟೆಲ್ಲ ಕಾರ್ಯಕ್ರಮ ಆಗಕತ್ತೈತಿ ಹೆಂಗೆ ಅಂದ್ರೆ, ಎಲ್ಲ ದೇವರು ನಡೆಸ್ತಾರ, ಎಲ್ಲ ತಾಯಿ ನಡೆಸ್ತಾಳ, ಎಲ್ಲ ನಮ್ಮ ಭಕ್ತರ ನಡೆಸ್ತಾರ, ಎಲ್ಲ ಒಳಬಳ್ಳಾರಿ ತಾತನ ಆಶೀರ್ವಾದದಿಂದ ಆಗುತ್ತಾ ಅನ್ನುವುದನ್ನು ಮಾತನ್ನು ಹೇಳ್ತಾರಲ್ಲ, ಇದು ನಿಮಗೆ ಸಿಕ್ಕಿರ್ತಕ್ಕಂಥ ಒಬ್ಬ ಗುರುವಿನ ಶಕ್ತಿ ಅನ್ನುವುದನ್ನು ನೀವೆಲ್ಲ ಸ್ಮರಣೆ ಇಟ್ಕೊಳ್ಬೇಕು. ಅದಷ್ಟೇ ಅಲ್ಲದೆ ನಿಮಗೆಲ್ಲ ನಿನ್ನೆ ಏನು ಮಾಡಿದರು?
ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಿದ್ರು. ಎಲ್ಲ ತಾಯಂದ್ರಿಗೆ ಬರೇ ಉಡಿಯನ್ನು ತುಂಬಬಾರ್ದು, ಬರೇ ಉಡಿ ತುಂಬಬಾರ್ದು ಅಂತಂದು ಎಲ್ಲ ತಾಯಂದ್ರಿಗೆ ಸುಮಾರು 5-6 ಸಾವಿರ ಸೀರೆಗಳನ್ನು ತಂದು ಆ ಕಾರ್ಯಕ್ರಮವನ್ನು ಮಾಡಿದರು. ಇವತ್ತು ಮಧ್ಯಾಹ್ನ ಪ್ರಸಾದಕ್ಕೆ ಕುಂತ್ಕೊಂಡಾಗ ನಿರೂಪಣೆ ಮಾಡುವಂಥ ನಮ್ಮ ಪೂಜ್ಯ ನಿರಂಜನ ಪೂಜ್ಯರು ಹೇಳಾಕತ್ತಿದ್ರು ನಮಗೆಲ್ಲ, ಅಲ್ರಿ ಬುದ್ಧಿ ಅಷ್ಟು ಜನಕ್ಕೆಲ್ಲ ಸೀರೆ ವ್ಯವಸ್ಥೆ ಮಾಡೋದು ಹೆಂಗ ಅಂದಾಗ, ಏನು ಚಿಂತೆ ಮಾಡಬೇಡ್ರಿ, ಭಕ್ತರು ಯಾರು ಕೊಟ್ರೆ ಕೊಡಲಿ, ಅವ್ರು ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಕೇಳೋದು ಬೇಡ, ಯಾರನ್ನೂ ಯಾಚಿಸೋದು ಬೇಡ, ಅವ್ರು ಕೊಡದೇ ಇದ್ರೆ ನಮ್ಮ ಮಠದ ಖಜಾನೆ ಒಳಗಿರ್ತಕ್ಕಂಥ ಎಲ್ಲ ರೊಕ್ಕವನ್ನು ಕೊಟ್ಟು ನಾವು ಸೀರೆಯನ್ನು ತರಿಸಿ ನಮ್ಮ ಭಕ್ತರಿಗೆ ನಮ್ಮ ತಾಯಂದ್ರಿಗೆ ಉಡಿಸ್ತೀವಿ ಅನ್ನುವ ಒಂದು ಬಹುದೊಡ್ಡ ಮಾತನ್ನು ಹೇಳಿರ್ತಕ್ಕಂಥವ್ರು ಶ್ರೀಪೀಠದ ಒಡೆಯರು ಅನ್ನೋದನ್ನು ನೀವೆಲ್ಲ ಸ್ಮರಣೆ ಇಟ್ಕೊಳ್ಬೇಕು. ಅಂಥ ಪೂಜ್ಯರ ಕುರಿತು ಹೇಳ್ತಾ ಹೋದ್ರೆ ಸಮಯ ಸಾಲುವುದಿಲ್ಲ, ಬರಿತಾ ಹೋದ್ರೆ ಪುಸ್ತಕಗಳು ಸಾಲುವುದಿಲ್ಲ ಅನ್ನುವ ಮಾತನ್ನು ಈ ಪ್ರಸಂಗದೊಳಗೆ ಹೇಳ್ತಾ, ಅಂಥ ಪೂಜ್ಯ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ತಾವೆಲ್ಲ ಸೇರಿಕೊಂಡು ಇಂತಹ ಬೃಹತ್ ಒಂದು ಕಾರ್ಯಕ್ರಮವನ್ನು ಮಾಡಿ ಕೃತಜ್ಞಾಪೂರ್ವಕರಾಗಿ ಬದುಕುವುದು ನಿಜಕ್ಕೂ ಕೂಡ ಸಂತೋಷದ ಸಂಗತಿ ಅನ್ನುವ ಮಾತನ್ನು ಈ ಪ್ರಸಂಗದೊಳಗೆ ಹೇಳ್ತಾ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಇನ್ನೂ ಪೂಜ್ಯರ ತುಲಾಭಾರವನ್ನು ನಾವೆಲ್ಲ ಕಣ್ಮನ ತುಂಬಿಕೊಳ್ಬೇಕಾಗಿದೆ. ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳೋದಾದ್ರೆ, ಹೆಂಗೆ ಬದುಕಬೇಕು ಜೀವನದೊಳಗಂದ್ರೆ ಒಟ್ಟ ಆಸೆ ಮಾಡಿ ಬದುಕಬಾರ್ದು. ಏನು ಕೊಟ್ಟಾನಲ್ಲ ಭಗವಂತ ಅದ್ರೊಳಗೆ ಬದುಕಬೇಕು. ನಿಮ್ಮ ಮನೆಯೊಳಗೆ ಕಾರ್ ಐತೆ ಅಂದ್ರೆ ನೀವು ವಿಮಾನ ಇದ್ದವ್ರು ನೋಡಬಾರ್ದು, ದುಃಖ ಆಗತ್ತ. ಬೈಕ್ ಇದ್ದವ್ರು ನೋಡಬೇಕು, ಅಟ್ಲೀಸ್ಟ್ ಭಗವಂತ ನನಗೆ AC ಕಾರರ ಕೊಟ್ಟಾನಲ್ಲ ಅಂತಂದು. ನಾವಿವತ್ತೇನು ಮಾಡಾಕತ್ತೀವಿ, ಕಾರ್ ಬಿಟ್ಟಿವಿ, ಇನ್ನೊಂದು ಆಸೆ ಮಾಡಾಕತ್ತೀವಿ. ಮನ್ಯಾಗ ಒಂದು TV ಐತಂದ್ರೆ ಇನ್ನೊಂದು ದೊಡ್ಡ ಟಿವಿಗೆ ಇಷ್ಟಪಡಾಕತ್ತೀವಿ. ನಿಮ್ಮ ಮನ್ಯಾಗ ಒಂದು ವೇಳೆ ಬೈಕ್ ಇತ್ತಂದ್ರೆ ಕಾರ್ ಇದ್ದವ್ರು ನೋಡಬಾಡ್ರಿ, ದುಃಖ ಬರುತ್ತಾ. ಯಾರು ಸೈಕಲ್ ತೊಗೊಂಡು ಹೋಗಿರ್ತಾರಲ್ಲ ಅವ್ರು ನೋಡ್ರಿ, ಭಗವಂತ ನಮ್ಗೆ ಒಂದಿಷ್ಟು ಸ್ಪೀಡಾಗಿ ಹೋಗಾಕ ಒಂದು ಬೈಕರ ಕೊಟ್ಟಾನಲ್ಲ ಅಂತಂದು. ನಿಮ್ಮ ಮನೆಯೊಳಗೆ ಸೈಕಲ್ ಇತ್ತಂದ್ರೆ ಬೈಕ್ನವ್ರು ನೋಡ್ಬಾಡ್ರಿ, ದುಃಖ ಆಗತ್ತ. ನಡ್ಕೊಂತ ಹೋಗಿರ್ತಾರ ನೋಡ್ರಿ ಅವ್ರು ನೋಡ್ರಿ, ಒಂದಿಷ್ಟು ತುಳ್ಕೊಂಡು ಹೋಗಾಕ ಭಗವಂತ ಸೈಕಲರ ಕೊಟ್ಟಾನಲ್ಲ ಅಂತಂದು. ಒಂದು ವೇಳೆ ನೀವು ನಡ್ಕೊಂತ ಹೊಂಟಿದ್ರ ಸೈಕಲ್ ಇದ್ದವ್ರು ನೋಡಕ್ಕೆ ಹೋಗ್ಬ್ಯಾಡ್ರಿ, ಕಾಲಾಗ ಚಪ್ಪಲಿ ಎಲ್ಲಾರ್ದು ಹೊಕ್ಕಿರ್ತಾರ ನೋಡ್ರಿ ಅವ್ರು ನೋಡ್ರಿ, ಹಾಕ್ಕೊಳಕ ಒಂದೆರಡು ಚಲೋ ಚಪ್ಪಲಾರ ಕೊಟ್ಟಾನಲ್ಲ ಭಗವಂತ ಅಂತಂದು. ಇನ್ನು ಚಪ್ಪಲ್ ಹಾಕ್ಕೊಂಡು ಚಪ್ಪಲ್ ಬಿಟ್ಟು ಹೋಗುವಾಗ ಚಲೋ ಚಲೋ ಚಪ್ಪಲ್ ಹಾಕೊಂಡವ್ರು ನೋಡಕ್ಕೆ ಹೋಗ್ಬೇಡ್ರಿ, ಕಾಲು ಇಲ್ಲಾರ್ದವ್ರು ನೋಡ್ರಿ, ನಮಗೆ ಅಡ್ಡಾಡಕ್ಕೆ ಭಗವಂತ ಎರಡು ಒಳ್ಳೆ ಕಾಲರ ಕೊಟ್ಟಾನಲ್ಲ ಅಂತಂದು. ತಡ್ರಿ, ಮುಗ್ದೇ ಇಲ್ಲ, ಇನ್ನೂ ಅವಸರಕ್ಕೆ ಬಿದ್ದಿರೇನ? ಹಾಂ, ಇನ್ನು ನಿಮಗೆ ಎರಡೂ ಕಾಲಿಲ್ಲಾರ್ದ ತೆವಳ್ಕೊಂತ ಹೋಗಾಕತ್ತಾಗ ಚಲೋ ಕಾಲಿದ್ದವ್ರು ನೋಡ್ಬ್ಯಾಡ್ರಿ, ದುಃಖ ಆಗತ್ತ. ಕಣ್ಣಿದ್ದವ್ರನ್ನ ನೋಡ್ರಿ, ಭಗವಂತ ಕಾಲಿರ್ಲಿಕ್ಕೆ ಏನಾಯ್ತು, ಇಂಥ ಸುಂದರ ಪ್ರಪಂಚವನ್ನು ನೋಡಾಕ ಎರಡು ಕಣ್ಣು ಕೊಟ್ಟಾನಲ್ಲ, ಅವನಿಗೆ ನಾವು ಕೃತಜ್ಞಾಪೂರ್ವಕರಾಗಿ ಬದುಕಿಬಿಟ್ರ ಬದುಕು ಸಾರ್ಥಕ ಆಗತ್ತ. ಹಂಗಾಗಿ ಪೂಜ್ಯರು ಏನಿದ್ರು ಕೂಡ ಏನಿಲ್ದ ಕೂಡ ಹ್ಯಾಪಿಯಾಗಿ ಬದುಕುವಂಥವ್ರು ನಿಮ್ಮ ಪೂಜ್ಯರು. ಅವರನ್ನು ನೋಡಿದಾಗ ನನಗೆ ಒಂದು ಮಾತು ನೆನಪಿಗೆ ಬರ್ತದೆ, ಹೆಂಗೆ ಬದುಕ್ಬೇಕು ನಾವು ಜೀವನದೊಳಗಂದ್ರ, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಅಜ್ಜವ್ರು ನೋಡಿದ ನೆನಪಾಗತ್ತೆ ನನಗೆ, ಹೆಂಗೆ ಬದುಕ್ಬೇಕು ಜೀವನದೊಳಗೆ, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮದುವೆ ಇರಲಿ ಮಸಣ ಇರಲಿ ಮನಸ್ಸಿನ ಗೂಡು ಕೂಲಾಗಿರಲಿ, ಕಾಲೇ ಇರಲಿ ಕಾಲೇ ಇರಲಿ ಬದುಕಿನ ಓಟ ನೀಟಾಗಿರ್ಲಿ, ಕಿಶೆಯೊಳಗ ಕಾಸಿರ್ಲಿ ಲಾಸ್ ಇರಲಿ, ಕ್ಲಾಸ್ ಆಗಿ ಮಿಂಚ್ತಾ ಇರ್ರಿ. ಆ ಮಹಾಂತೇಶನ ಗ್ರೇಸ್ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅನ್ನುವ ಮಾತನ್ನು ಹೇಳ್ತಾ ನನ್ನ ನುಡಿ ಸೇವೆಗೆ ಇತಿಶ್ರೀ ಹಾಡ್ತಿದ್ದೀನಿ. ಸರ್ವರಿಗೆ ಶುಭವಾಗಲಿ. ಶರಣು ಶರಣಾರ್ಥಿಗಳು.